ಹಾಯ್, ನಮಸ್ಕಾರ ವೀಕ್ಷಕರೇ. ರಾಜಸ್ಥಾನದ ಜೈಸಲ್ಮೇರ್ ಮರುಭೂಮಿಯಲ್ಲಿ ನೀರಿಗಾಗಿ ಬೋರ್ವೆಲ್ ಅಗೆಯುತ್ತಿದ್ದಾಗ ಗುಪ್ತಗಾಮಿನಿಯಾಗಿ ಹರಿಯುತ್ತಿದ್ದ ಸರಸ್ವತಿ ನದಿ ಬೋರ್ವೆಲ್ನಿಂದ ಬೋರ್ಗರೆದು ಮರುಭೂಮಿ ನದಿಯಾಗಿ ಹೋಗಿದೆ. ರಾಜಸ್ಥಾನದ ಮೋನಾಪುರ ಎಂಬಲ್ಲಿ ರೈತನೊಬ್ಬ ತಮ್ಮ ಜಮೀನಿನಲ್ಲಿ ನೀರಿಗಾಗಿ ಬೋರ್ವೆಲ್ ಅನ್ನು ಕೊರೆಸುತ್ತಿದ್ದ. ಇದು ಜೈಸಲ್ಮೇರ್ನ ಮರುಭೂಮಿಯಾಗಿದ್ದು, ಎಂಟುನೂರು ಅಡಿ ಹತ್ತಿರ ಹೋಗುತ್ತಿದ್ದಂತೆ ದಿಢೀರನೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬೋರ್ಗರೆದು ಗಾಡಿಗಳೆಲ್ಲ ಮುಳುಗಿ ಮರುಭೂಮಿ ಮೂರು ದಿನಗಳ ಕಾಲ ನದಿಯ ರೂಪ ತಾಳಿತ್ತು. ಮತ್ತು ಈ ಸ್ಥಳ ಸರಸ್ವತಿ ನದಿಯ ಮೂಲ ಎಂದು ಕೆಲವು ಇತಿಹಾಸ ತಜ್ಞರು ಹೇಳಿದ್ದಾರೆ. ಸರಸ್ವತಿ ನದಿ ಭೂಗರ್ಭದಲ್ಲಿ ಹುದುಗಿ ಹೋಗಿತ್ತು. ಸರಸ್ವತಿ ನದಿ ಉತ್ತರ ಪ್ರದೇಶದಿಂದ ತಮಿಳುನಾಡಿನವರೆಗೂ ತನ್ನ ಜಾಲ ಹೊಂದಿದ್ದು, ಈಗ ಅದು ಭೂಗರ್ಭದಲ್ಲಿ ಹುದುಗಿ ಹೋಗಿದೆ ಎಂದು ಕೆಲವು ಪುರಾಣಗಳು ತಿಳಿಸುತ್ತವೆ. ನದಿಯ ಮರುಹುಟ್ಟು ಅಂತ ಹೇಳಿದರೆ ಒಂದಷ್ಟು ಜನ ನೈಸರ್ಗಿಕ ವಿಕೋಪ ಅಂತ ಹೇಳುತ್ತಿದ್ದಾರೆ. ಬೋರ್ವೆಲ್ನಿಂದ ಉಕ್ಕಿ ಬರುತ್ತಿದ್ದ ನೀರಿನ ಪ್ರಮಾಣ ಕಡಿಮೆಯಾಗಿ ನೀರಿನ ಅಂಶ ಮರುಭೂಮಿಯಲ್ಲಿ ಇಂಗಿ ಹೋಯಿತು. ಹುದುಗಿದ ಬೋರ್ವೆಲ್ ಗಾಡಿಯನ್ನು ಕ್ರೇನ್ ಸಹಾಯದಿಂದ ಹೊರತೆಗೆಯಲು ಹರಸಾಹಸ ಮಾಡಲಾಯಿತು.